ಯಾರ ನಿಮ್ಮ ಹೆಸರು?
ಹೇಳ್ರಿ. ಫಕೀರಪ್ಪ ರೀ.
ಯಾವ್ರವ್ರಿ?
ಉಳ್ವಾಟ.
ಹ್ಞೂ ರೀ. ಏನದಾವ್ರಿ ಅಲ್ಲಾಗ?
ಅಲ್ಲಾಗ ಆರಲ್ಲಿ ನಾಲ್ಕಲ್ಲಿ.
ಯಾವ್ದು ಆರಲ್ರಿ?
ಇದು ಆರಲ್ಲಿ ಐತಿ, ಅದು ಬಾಯ್ ಮಾಡೈತಿ.
ಹ್ಞೂ, ಇದು ಆರಲ್ಲಿ ಐತೇನ್ರಿ? ಇದು ಇದು ಬಾಯ್ ಮಾಡೈತ್ರಿ.
ಹಾಂ. ಬಾಯ್.
ಏನ್ ಹೇಳಿರಿ ಕಿಮ್ಮತ್ ರೀ?
ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೀ.
ಇಪ್ಪತ್ತೈದು ಸಾವಿರ. ಹ್ಞೂ.
ಹ್ಞೂ, ಏನಾದ್ರ ಕೊಡುದ್ರಿ ಫೈನಲ್?
ಸುದ್ದ ಅವ್ರು ಕೊಡುದ್ರಿ.
ಒಂದ್ ಮುಂದ್ ಬಂದ್ರ ಕೊಡದ್ರಿ.
ಕೊಡುದ್ರಿ.
ಸುಳಿ ಹತ್ತಿ ಎಲ್ಲಾ ಸುದ್ದ ಅದಾವ್ರಿ?
ಎಲ್ಲ ಸುದ್ದ ಅದ.
ಆಯುದಿಲ್ಲ ಒದಿದಿಲ್ರಿ?
ಏನು ಕೇಳ್ಬೇಡ್ರಿ.
ಸುಳಿ ರೀ?
ಹೋರ.
ಸುಳ್ಯಾಗ್ರಿ?
ಸುಳಿ ಪಳಿ ಎಲ್ಲ ಸುದ್ದ, ಏನು ಒಂದು ಗೊಂಬೆ ಕೇಳ್ಬೇಡ.
ಗಳೆ ಬಂಡಿ ಎಲ್ಲಾ ಖಾತ್ರಿ ಕೊಡ್ತೀರಿ?
ಎಲ್ಲ ಖಾತ್ರಿ.
ಹಾ.
ಏನಾರ ಎಡ್ಡಂಕ್ ಬಂದ್ರೆ ಹೊಳ್ಳಿ ಬರ್ಲಿ ಅವು.
ಹಾ, ಸಣ್ಣ ಹುಡುಗರು ಹಿಡ್ಕೊಂಡ್ ಅಡ್ಯಾಡ್ರಿ, ಏನು ಹಾಯುದಿಲ್ಲ.
ಏನ್ ಹೆಂಗಿಲ್ಲ.
ನಿಮ್ದ ಫೋನ್ ನಂಬರ್ ಹೇಳ್ರಿ, ಯಾರು ಯಾರೇ ಬೇಕಾದ್ರೆ ಫೋನ್ ಮಾಡಿ ಬರ್ತಾರ.
Double nine double zero double two double five four three.
ಹ್ಞೂ ರೀ. ಹ್ಞೂ ರೀ. Four three. ಯಾರ ಖಾತ್ರಿ ಮ್ಯಾಗ ನಾವ್ ಹೊಡೆದ ನೋಡ್ತೀವಿ ಅಂದ್ರೂ ಎಲ್ಲ.
ಹಾ, ಹೊರ ನೋಡ್ಕೊಂಡು ಒಯ್ಲಿ ಇವ್ರು.
ಆಯ್ತು, ನಮಸ್ಕಾರ ರೀ.
ನಮಸ್ತೆ.
ನಮಸ್ಕಾರ ರೀ ಅಣ್ಣ.
ಹಾಂ ಸರ್.
ನಿಮ್ಮ ಹೆಸರು ರೀ?
ಬಾಬು ಚಂದ್ರಿಗೆ ಅಂತ.
ಯಾವೂರವ್ರಿ?
ಸವದತ್ತಿ ತಾಲೂಕು ಗೋವನ್ಕೊಪ್ಪ.
ಗೋನ್ ಕಪ್ಪನ್ರಿ. ಹಾಂ ಹಾಂ ಏನ್ ಹೇಳಿರಿ ಅಣ್ಣ ಕಿಮ್ಮತ್ತ?
ಒಂದು ಇಪ್ಪತ್ತು ರೀ.
ಕೊಡೋದ್ರಿ?
ಒಂದು ಒಂದ್ ಬಂದು ಬಿಡ್ತೀರಿ.
ಒಂದ್ ಬಂದ್ರ ಕೊಡ್ತೀರಿ. ಗಳೆ ಬಂಡಿ ಎಲ್ಲ ಖಾತ್ರಿ ಅದಾವ್ರಿ?
ಎಲ್ಲ ಖಾತ್ರಿ.
ಐದು ಓದಿದ್ರಿ?
ಏನು ಇಲ್ರಿ.
ಏನಿಲ್ರಿ?
ಏನಿಲ್ಲ.
ಸುಳಿ ಎಲ್ಲ ಸುದ್ದದಾವ್ರಿ?
ಹಾ, ಸುಳ್ಯಾಗೆಲ್ಲ ಚೆಕ್ ಮಾಡ್ಕೋರಿ.
ತಡ್ರಿ. ಬಲಕ್ಕ ಎಡಕ್ಕೆ ಯಾವ್ದು ಹೊಡ್ರಿ?
ಅದು ಎಡಕ್ರಿ, ಇದು ಬಲಕ್ರಿ. ಈಗ ಹೆಂಗದ ಹಂಗಾರಿ.
ಹೆಂಗ ಏನ್ರಿ? ಹಲ್ಲಾಗ್ರಿ?
ಅಲ್ಲಾಗ ಅದು ನಾಲ್ಕಲ್ಲಿಗೆ ಅಲ್ಲಿ ಹೋಗತ್ರಿ, ಇದು ಎರಡಲ್ಲಿ.
ಇದ್ ನಾಲ್ಕಲ್ಲ ಆಗೈತೇನ್ರಿ? ಇದು ಎರಡಲ್ಲಿ.
ನಾಲ್ಕಲ್ಲಿಗೆ ಇದು ಎರಡಲ್ಲಿ.
ಎಲ್ಲ ಖಾತ್ರಿ ಕೊಡ್ತೀರಿ? ಯಾರ ಖಾತ್ರಿ ಮ್ಯಾಗ ಹೋಯ್ತೀವಿ ಅಂದ್ರುನು?
ಖಾತ್ರಿ. ಹಾ, ಖಾತ್ರಿ.
ರೈತರನ್ರಿ?
ಹಾ, ರೈತರ.
ನಿಮ್ದು ಫೋನ್ ನಂಬರ್ ಹೇಳ್ರಿ, ರೈತರು ಯಾರ ಬೇಕಂದ್ರ ಫೋನ್ ಮಾಡಿ ಬರ್ತಾರ.
Nine five three five six five eight double three six.
ಹ್ಞೂ ರೀ. ಹ್ಞೂ. ಹಾ, ಇವಷ್ಟ ತಂದಿರಿ?
ಹಾ, ಇವಷ್ಟು.
ನಮಸ್ಕಾರ ರೀ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಮುತ್ತು ಆಟಿನ್.
ಯಾವ್ರವ್ರಿ?
ಶಿರೂರ್ ಶಿರೂರ್.
ಯಾವ್ರ ಇದೆ ಬಾಲ್ಕೋಟೆ?
ಹಾ, ಬರ್ಕೊಡ್ರಿ.
ಹಾ, ಏನದಾವ್ರಿ ಎಲ್ಲ ಹೋರ್ರಿ?
ಇದು ಎಡಲ್ ಐತಿ, ಅದು ಇನ್ನೂ ಹಲ್ಲ ಹಚ್ಚಿಲ್ಲ.
ಇನ್ನ ಹಚ್ಚಿಲ್ಲನ್ರಿ?
ಹಾಂ ರೀ.
ಏನ್ ಹೇಳಿರಿ ಕಿಮ್ಮತ್ತ?
ಒಂದು ಮೂವತ್ತೈದು ರೀ.
ಒಂದು ಮೂವತ್ತೈದು ರೀ. ಏನಾದ್ರ ಕೊಡದ್ರಿ ಫೈನಲ್?
ಒಂದು ಹದಿನೈದು ಹತ್ತು ಹಿಂಗೆ ಬಂದ.
ಹಾ, ಗಳೆ ಬಂಡಿ ಎಲ್ಲ ಖಾತ್ರಿ ಅದಾರಿ?
ಎಲ್ಲ ಬೇಕಾದಂಗೆ ಖಾತ್ರಿ.
ಕಬ್ನ್ಯಾಗತ್ತು ಗಳೆ ಹೊಡೆದ್ರಿ?
ಎಲ್ಲ ಹೊಡೆದ್ರಿ.
ಹ್ಮ್ ಹ್ಮ್ ಬಲಕ್ರಿ ಎಡಕ್ರಿ?
ಎರಡು ಕಡೆ ಹೊಡಿತಾರೆ.
ಎರಡು ಎರಡು ಕಡೆ ಹೋಕ್ಕವ್ರಿ.
ಹ್ಞೂ, ಎರಡು ಕಡೆ ಬೇಕಾದಂಗ ಗಳಕ ಬಂಡಿ
ಗಳೆದಾಗ ಹೋಕ್ಕವ್ರಿ? ಹ್ಮ್ ಸುಳಿ ಎಲ್ಲ ಸುದ್ದದಾವ್ರಿ ಅಣ್ಣ?
ಎಲ್ಲ ಸುದ್ದ ಅದಾರ.
ಯಾರ ಖಾತ್ರಿ ಮ್ಯಾಗ ಹೋಯ್ತಾರ ಅಂದ್ರುನು ಗಳೆ ಬತ್ತೆ ನೋಡಿ ನಾ ಆಮೇಲೆ ನಿಮಗ ರೊಕ್ಕ ಕೊಡ್ತೀನಿ.
ಹಾ, ಬೇಕಾದಂಗ ಓಡ್ಲಿ.
ಹ್ಞೂ, ನಿಮ್ದಟ್ಟ ಫೋನ್ ನಂಬರ್ ಅಟ್ ಹೇಳ್ರಿ, ರೈತರು ಯಾರು ಬೇಕಂದ್ರ ಫೋನ್ ಮಾಡಿ ಬರ್ತಾರ.
ಹಾಂ.
ಸರಿ.
ನಿಮ್ಮ ಫೋನ್ ನಂಬರ್ ಹೇಳ್ರಿ ಅಣ್ಣ.
Six three six four seven nine four zero double eight.
Six three six four seven nine four zero double eight.
ಹಾಂ ರೀ.
ಆಯ್ತು, ನಮಸ್ಕಾರ ಹಿರಿಯರ.
ಹೌದು ಸರ್, ಹೇಳ್ರಿ ಸಾಹೇಬ್ರ.
ನಿಮ್ಮ ಹೆಸರು ರೀ?
ಭೀಮಪ್ಪ ರೀ, ಕೆರೂರ ರೀ.
ಯಾವ್ರಿ? ಯಾವ್ರನ್ರಿ? ಏನದಾವ್ರಿ ಅಲ್ಲಾಗೈತ್ರಿ?
ಇವು ಕಡೆಯಲ್ಲಿ ಅದಾವ್ರಿ.
ಕಡೆಯಲ್ಲ ಅದಾವನ್ರಿ?
ಹ್ಞೂ ರೀ.
ಏನ್ ಹೇಳಿರಿ ಕಿಮ್ಮತ್ ರೀ?
ಇವಕ್ಕ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ರೀ.
ಹ್ಞೂ ರೀ.
ಫೈನಲ್ ರೀ?
ಅಲ್ಲೇ ನೋಡಿ ಕೊಡುದ್ರಿ.
ಹಾ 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 ಕಡೆಯಲ್ಲಿ ಅದಾವನ್ರಿ?
ಹ್ಞೂ ರೀ.
ಹ್ಮ್ ಗಳೆ ಬಂಡಿ ಐತಿ ಎಲ್ಲ ಖಾತ್ರಿ ಅದಾವ್ರಿ?
ಏ ಎಲ್ಲ ಹುಡಾಕ್ ಚಲೋ ಅದಾವ.
ಹ್ಮ್ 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 ಎಷ್ಟ್ ಜೋಡಿ ತಂದಿರಿ ಈ ವಾರ ರೀ?
ಒಂದು ಹನ್ನೊಂದು ಎತ್ತು ಇದ್ದಂಗೆ ಅದಾವ್ರಿ.
ಹಾ, ಎಲ್ಲಾ ನಿಮ್ಮನ್ನನ್ರಿ ಅವ?
ಹ್ಞೂ ರೀ.
ಹ್ಮ್ ಬರ್ರಿ, ಅವನು ಒಟ್ಟು ಹೇಳಕ್ರಿ ಬರ್ರಿ ಹಂಗಾರ. ಇವೇನದಾವ್ರಿ ಅಲ್ಲಾಗ?
ಇವು ಕಡೆಯಲ್ಲಿ ಅದಾವ್ರಿ.
ಇವ ಕಡೆಯಲ್ಲಿ ಹೋಗದಾವನ್ರಿ?
ಹ್ಞೂ ರೀ.
ಏನ್ ಹೇಳಿರಿ ಕಿಮ್ಮತ್ ರೀ?
ಇವಕ್ಕೆ ಒಂದು ಎಂಬತ್ತು ರೀ.
ಹ್ಮ್ ಹ್ಮ್ ಏನಾದ್ರ ಕೊಡದ್ರಿ ಫೈನಲ್ ರೀ?
ಇವು ಒಂದು ಐವತ್ತಾರು ಕೊಟ್ಬಿಡು ನೋಡ್ರಿ.
ಒಂದು ಐವತ್ತು ರೀ.
ಹ್ಞೂ ರೀ.
ಹ್ಮ್ ಹ್ಮ್ ಎಲ್ಲಾ ಗಳೆ ಬಂಡಿ ಖಾತ್ರಿ ಅದಾವ್ರಿ?
ಏ ಎಲ್ಲ ಖಾತ್ರಿ ಅದಾವ್ರಿ.
ಎಲ್ಲಾ ಸುಳಿ ಹತ್ತಿ ಎಲ್ಲಾ ಸುದ್ದ ಅದಾವ್ರಿ?
ಏ ಎಲ್ಲ ಬಂದೋಬಸ್ತ್ ರೀ.
ಯಾರ ರೈತರ ಖಾತ್ರಿ ಮ್ಯಾಗ ಕೇಳಿದ್ರು ಕೊಡ್ತೀರಲ್ರಿ?
ಹ್ಞೂ ರೀ.
ಹ್ಮ್ ಸಮಾಧಾನ ಇದ್ದಂಗ ಅದಾವ್ರಿ?
ಹ್ಞೂ ರೀ. ಏ ಒಂದೇ ಇಲ್ಲ ರೀ ಅವು.
ಇವ್ರಿ ಏನ
ಯಾರೀ ಅವು ಆರ್ಲಿ ಅದಾವ ನೋಡ್ರಿ.
ಎರಡು ವಾರ ಅಲ್ಲಾಗ ಅದಾವನ್ರಿ?
ಹ್ಞೂ, ಎರಡು ಆರ್ಲಿ ಅದಾವ್ರಿ.
ಬಲಕ್ಕ ಎಡಕ್ರಿ?
ಎರಡು ಕಡೆ ಅದಾವ್ರಿ ಹುಡಾಕ.
ಕೂಡಾಕ ಎರಡು ಎರಡು ಕಡೆ ರೀ.
ಹ್ಞೂ ರೀ.
ಇವಕ್ಕೇನ್ ಹೇಳಿರಿ ಕಿಮ್ಮತ್ತ?
ಇವಕ್ಕ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ. ಏನಾದ್ರ ಕೊಡುದ್ರಿ ಫೈನಲ್?
ಏ ಎಂಬತ್ತೈದು ಆರು ಕೊಟ್ಟು ಬಿಡುದ್ರಿ.
ಹಾನ್ ರೀ. ವ್ಯಾಪಾರಸ್ಥರೇನ್ರಿ?
ಹ್ಞೂ ರೀ.
ಯಾವ್ಯಾವ ಸಂತಿ ಹೋಗ್ತೀರಿ?
ಏ ಸಂಕೇಶ್ವರ ಯರಗಟ್ಟಿ ರೀ ಎತ್ತೂರ್ರಿ.
ಹ್ಞೂ ರೀ.
ಹಾಂ.
ಇವು ಎಲ್ಲ ಗಳೆ ಬಂಡಿ ಖಾತ್ರಿ ಅದಾವ್ರಿ?
ಏ ಫುಲ್ ಹೊಡ್ಯಾಕ ಖಾತ್ರಿ ರೀ.
ಸುಳ್ಯಾಗೆಲ್ಲ ಸುದ್ದ ಅದಾವ್ರಿ?
ಹ್ಞೂ ರೀ.
ನಿಮ್ದ ಫೋನ್ ನಂಬರ್ ಹೇಳ್ರಿ, ರೈತರು ಯಾರು ಬೇಕಂದ್ರ ಫೋನ್ ಮಾಡಿ ಬರ್ತಾರೆ.
ಅರವತ್ತ್ಮೂರು ರೀ.
ಅರವತ್ಮೂರು.
ಅರವತ್ನಾಲ್ಕು ಜೀರೋ ಆರು ರೀ.
ಹ್ಞೂ ರೀ. ಹ್ಞೂ ರೀ.
ಒಂಬತ್ತು ಎಂಟು ರೀ.
ಹ್ಞೂ ರೀ.
ಡಬಲ್ ಐದು ರೀ.
ಡಬಲ್ ಐದ್ರಿ. ಆಯ್ತು, ನಮಸ್ಕಾರ.
ಹೌದು ಸರ್, ನಮಸ್ಕಾರ.
ನಮಸ್ಕಾರ ಯಾರ?
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಬಸಾಪ್ ರೀ.
ಯಾವೂರು ರೀ?
ಕೆರೂರು ರೀ.
ಕೆರೂರನ್ರಿ. ಏನೈತ್ರಿ ಹಲ್ಲಾಗೆತ್ತ?
ಕಡೆಲ್ಲ ಐತ್ರಿ.
ಕಡೆಯಲ್ಲಿ ಹೋಗೋದತ್ರಿ?
ಹ್ಞೂ ರೀ.
ಎಷ್ಟ್ ಒಂದ್ ಎರಡ್ ವರ್ಷ ಆತನ್ರಿ?
ಹ್ಞೂ ರೀ, ಒಂದು ವರ್ಷ ಆಗೈತೆ ರೀ.
ಹ್ಮ್ ಏನ್ ಹೇಳಿರಿ ಕಿಮ್ಮತ್ತ?
ಅದಕ್ಕೆ ಎಂಬತ್ತೈದು ರೀ.
ಏನ್ ಬಂದ್ರ ಕೊಡುದ್ರಿ?
ಒಂದು ಐವತ್ತೈದು ಆರು ಕೊಡುದ್ರಿ.
ಐವತ್ತೈದಾರು ಕೊಡುದ್ರಿ. ಗಳೆ ಬಂಡಿ ಎಲ್ಲಾ ಖಾತ್ರಿ ಐತ್ರಿ?
ಹ್ಞೂ ರೀ.
ಸುಳಿ ಎಲ್ಲಾ ಸುದ್ದದಾವ್ರಿ?
ಎಲ್ಲ ಸುದ್ದೈತ್ರಿ.
ಇದ್ರ ಜೋಡಿದ್ರಿ?
ಕೊಟ್ಟೈತ್ರಿ.
ಕೊಟ್ಟೈತಿ. ಎಟ್ಟು ಕೊತ್ರಿ ಅದ?
ಅದನ್ನ ಅರವತ್ತು ಕೊಟ್ಟಿವ್ರಿ.
ಅರವತ್ತು ಕೊಟ್ರಿ ಹ್ಮ್ ಹ್ಮ್
ಹ್ಞೂ ರೀ.
ಇದು ಎರಡು ಕಡೆ ಹೋಗತ್ರಿ, ಬಲಕ್ಕ ಎಡಕ್ಕ?
ಹಾಂ, ಎರಡು ಕಡೆ ಐತ್ರಿ.
ಸಮಾಧಾನ ಐತಿ, ಹೈದು ಓದಿದ್ ಏನಿಲ್ರಿ?
ಏನು ಕೇಳ್ಬೇಡ್ರಿ, ಹೆಣ್ಮಕ್ಳ ಕೈ ಕೊಡ್ರಿ.
ಹಾ, ನಿಮ್ದ ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಅದನ್ನ ಅದ ಅದ ಫೋನಿಗೆ ಬಿಡ್ರಿ.
ಅದ ಫೋನಿಗೆ ಹಾಕಲ್ರಿ.
ಹ್ಞೂ ರೀ, ಹ್ಞೂ ರೀ.
ಆಯ್ತು ಹೇಳ್ರಿ, ನಮಸ್ಕಾರ.